ನಮಸ್ತೆ ವೀಕ್ಷಕರೇ, ಇವತ್ತು ಒಂದು ಪುಟ್ಟ ಪ್ರಮಾಣದಲ್ಲಿ ನಾವು ಕ್ಷೀರಬಲ ತೈಲವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಕೆಲವೊಂದಿಷ್ಟು ಔಷಧಿ ದ್ರವ್ಯಗಳ ಒಂದು ಕಾಂಬಿನೇಷನ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಶುದ್ಧ ತಿಲತೈಲದ ಬೇಸಲ್ಲಿ ಇದಾಗ್ತಾ ಇದೆ. ಗಾಣದಿಂದ ತೆಗೆದಂತಹ ತಿಲತೈಲ, ನಮ್ಮದೇ ಸಸ್ಯ ಸಂಜೀವಿನಿಯಲ್ಲಿ ತೆಗೆದುಕೊಂಡಂತಹ ಶುದ್ಧವಾದ ತಿಲತೈಲ. ಹಾಗೆಯೇ ಈ ಕ್ಷೀರಬಲದ ವಿಶೇಷತೆ ಅಂದರೆ ಇದರಲ್ಲಿ ಹಾಲು ಕೂಡ ಇರುತ್ತೆ, ಹಸಿಯ ಹಾಲು ಜೊತೆಯಲ್ಲಿ ಕೆಲವೊಂದಿಷ್ಟು ದ್ರವ್ಯಗಳ ಕಾಂಬಿನೇಷನ್. ಅದರಲ್ಲಿ ಬೇರುಗಳಿದ್ದಾವೆ, ಹಾಗೆಯೇ ಕಾಂಡಗಳಿದ್ದಾವೆ. ಈ ಔಷಧಿಯಲ್ಲಿ ಅತ್ಯಂತ ಮುಖ್ಯವಾಗಿ ಸೇರಿರುವಂಥದ್ದು ಬಲಮೂಲ ಮತ್ತು ಏರಂಡ. ಇಲ್ಲಿ ತಿಲತೈಲವನ್ನು ಈಗ ಬಿಸಿ ಆಗ್ಲಿ ಇಟ್ಕೊಂಡಿದ್ದೇನೆ. ಆ ತಿಲತೈಲ ಸ್ವಲ್ಪ ಮಟ್ಟಿಗೆ ಬಿಸಿ ಆಗಬೇಕು. ಹಾಗೆಯೇ ಬೆಂಕಿ ಅನ್ನೋದು ನೋಡಿ ಮೃದುವಾಗಿರಬೇಕು. ತುಂಬ ದೊಡ್ಡದಾದ ಬೆಂಕಿಯೂ ಇರಬಾರ್ದು, ತುಂಬ ಚಿಕ್ಕದಾದ ಬೆಂಕಿಯೂ ಇರಬಾರ್ದು. ಮಂದಾಗ್ನಿ, ಸ್ವಲ್ಪ ಮೃದುವಾದಂತಹ ಬೆಂಕಿಯನ್ನು ಇಟ್ಕೊಂಡು ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಆಗಲಿ ಇಟ್ಕೊಂಡಿದ್ದೇನೆ. ಈ ಎಣ್ಣೆ ಬಿಸಿ ಆದ ಮೇಲೆ ಇದಕ್ಕೆ ನಾನು ಒಂದೊಂದಾಗಿ ಔಷಧೀಯ ದ್ರವ್ಯಗಳನ್ನು ಸೇರಿಸಿ ಅದ್ಭುತವಾದಂಥ ಒಂದು ಕ್ಷೀರಬಲ ತೈಲ ತಯಾರಾಗುತ್ತೆ. ನೋಡಿ, ಇಲ್ಲಿ ಕೆಲವೊಂದಿಷ್ಟು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ಗಳು ಕೂಡ ಇದ್ದಾವೆ. ನಮ್ಮ ಸಸ್ಯ ಸಂಜೀವಿನಿಯ ವಿಶೇಷವಾದಂತಹ ಟ್ರೆಡಿಷ್ನಲ್ ಪ್ರಾಕ್ಟೀಸಿಂದ ಬಂದಂಥದ್ದು. ಅದರ ಜೊತೆಯಲ್ಲಿ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ಗಳು ಬಲಮೂಲ, ಸೀಡಾ ಕಾರ್ಡಿಫೋಲಿಯಾ ಅಂತ. ಬಲದಲ್ಲಿ ಹಲವಾರು ವಿಧಗಳಿದ್ದಾವೆ. ಅದರಲ್ಲಿ ಇವತ್ತು ಇಲ್ಲಿ ಬಳಕೆಯಾಗಿರೋದು ಸೀಡಾ ಕಾರ್ಡಿಫೋಲಿಯಾ ಅಂತ. ಹಾಗೆಯೇ ಏರಂಡ, ಏರಂಡ ಅಂದರೆ ಹರಳು ಅಂತ ಏನು ಹೇಳ್ತೀವಿ ಅದರ ಮೂಲ. ಎರಡೂ ಕೂಡ ವಾತಶಾಮಕವಾದಂಥ ದ್ರವ್ಯ. ಸೊ ಇದನ್ನು ಈಗ ಈ ಎಣ್ಣೆಗೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಾ ಇದೆ. ಈಗ ಅದೇ ರೀತಿಯ ಮಂದಾಗ್ನಿಯಲ್ಲಿ ಈ ಒಂದು ಔಷಧೀಯ ಸಸ್ಯಗಳನ್ನು ಎಣ್ಣೆಯ ಮೇಲೆ ಬಿಡುವಂಥದ್ದು. ಕೆಲ ಸಮಯಗಳ ಕಾಲ ಅದನ್ನ ಬಿಟ್ಟ ಮೇಲೆ ಅದರೊಳಗಿರುವಂತಹ ಎಲ್ಲ ಔಷಧೀಯ ಗುಣವನ್ನು ಅದು ಬಿಡ್ತಾ ಬರುತ್ತೆ. ನಂತರದಲ್ಲಿ ಅದನ್ನು ನಾವು ಮುಂದಿನ ದ್ರವ್ಯವನ್ನು ಇದಕ್ಕೆ ಸೇರಿಸುವಂಥದ್ದು. ಈಗ ಪಿತ್ತಶಾಮಕವು ಹಾಗೂ ಒಳ್ಳೆ ಪೋಷಕಾಂಶ ಇರುವಂತಹ ನಮ್ಮ ದೇಸಿ ಹಸುವಿನ ಹಾಲನ್ನೇನಿದೆ ಇದನ್ನು ಹಾಕುವಂಥದ್ದು. ನಂತರ ಈಗ ಹಾಕಿದಂತಹ ನೀರು ಏನಿದೆ ಆ ನೀರು ಆರಿ ಹೋಗುವ ತನಕ ಮಂದಾಗ್ನಿಯಲ್ಲಿ, ಇಲ್ಲಿ ನೋಡಿ ನೀವು ನೋಡ್ಬೋದು, ಹದವಾಗಿ ಇದೆ. ಈ ಒಂದು ಹದವಾದ ಅಗ್ನಿಯಲ್ಲಿ ಇದನ್ನು ಕುದಿಸಬೇಕು. ಇದು ಇನ್ನೊಂದು ಕನಿಷ್ಠ 5ರಿಂದ 6 ಗಂಟೆನ ತೆಗೆದುಕೊಳ್ಳುತ್ತೆ. ನಿಧಾನಕ್ಕೆ ಮಂದವಾದ ಅಗ್ನಿಯಲ್ಲಿ ಇದು ಕುದ್ದು, ಈಗೇನು ನೀರನ್ನು ಹಾಕಿದ್ದೀವಿ ಅಲ್ವಾ, ಆ ನೀರು ಆವಿಯಾಗಬೇಕು. ನೀರು ಆವಿಯಾಗಿ ಕೇವಲ ತೈಲದ ಭಾಗ ಏನಿದೆ ಅದಷ್ಟೇ ಉಳಿದುಕೊಂಡಾಗ ಆಗ ತೈಲ ಸಿದ್ಧಿ ಲಕ್ಷಣ ಅಂತ ಬರುತ್ತೆ. ಯಥಾ ಫೇನೋದ್ಗಮಸ್ತೈಲೆ ಫೇನ ಶಾಂತಿಶ್ಚ ಸರ್ಪಿಷು ಅಂತ ಈ ಒಂದು ತೈಲ ಪಾಕ ಲಕ್ಷಣವನ್ನು ಹೇಳುವಾಗ, ಅಂದರೆ ಪ್ರತಿಯೊಂದು ಔಷಧಿಗೂ ಕೂಡ ಆ ಔಷಧಿ ತಯಾರಿಕೆಗೆ ಅದರದ್ದೇ ಆದ ವಿಧಾನವನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ನಿಮಗೆ ಗೊತ್ತಾ, ಭೈಷಜ್ಯ ಕಲ್ಪನಾ ಅನ್ನುವಂಥ ಒಂದು ವಿಭಾಗದಲ್ಲಿ ಸಂಪೂರ್ಣವಾಗಿ ಔಷಧೀಯ ತಯಾರಿಕೆಯ ಬಗ್ಗೆ ಹೇಳಿರುವಂಥದ್ದು. ಹಾಗೆ ಅದರಲ್ಲಿ ಸರ್ಪಿ ಅಂದರೆ ಔಷಧೀಯ ತುಪ್ಪವನ್ನು ತಯಾರಿಸೋದು ಹೇಗೆ, ಹಾಗೆ ತೈಲಪಾಕ ಅಂದರೆ ಔಷಧೀಯ ತೈಲಗಳನ್ನು ತಯಾರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಉಲ್ಲೇಖ ಇದೆ. ಅಲ್ಲಿ ತೈಲ ಯಾವಾಗ ಸಿದ್ಧ ಆಯಿತು ಅಂತಂದರೆ ಹೇಳ್ತಾರೆ ಯಥಾ ಫೇನೋದ್ಗಮ ಸ್ಥೈಲೆ ಅಂದರೆ ಫೇನೋದ್ಗಮ. ಈಗ ನೀವು ಇಲ್ಲಿ ಎಣ್ಣೆ ನೋಡ್ತಾ ಇದ್ದೀರಾ, ಈ ಎಣ್ಣೆಯಲ್ಲಿ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೊರೆ ಬಂದು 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 ಅದು ಉಕ್ಲಿಕ್ಕೆ ಶುರುವಾದಾಗ ಅದರ ಅರ್ಥ ಅಲ್ಲಿ ತೈಲ ಸಿದ್ಧ ಆಗಿದೆ ಅಂತ. ಫೇನ ಶಾಂತಿಶ್ಚ ಸರ್ಪಿಷು, ತುಪ್ಪದ ಪ್ರಿಪ್ರೇಷನ್ಸಲ್ಲಿ ಹೇಗೆ ಗೊತ್ತಾಗತ್ತೆ, ಗುಳ್ಳೆ ಬರುವಂಥದ್ದು ನಿಲ್ಲತ್ತೆ. ಫೇನ ಶಾಂತಿ, ಆ ನೊರೆ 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 ನೊರೆಯಾಗಿ ಗುಳ್ಳೆ ಬರೋದು ಸ್ಟಾಪ್ ಆದಾಗ ಅಲ್ಲಿ ಔಷಧಿಯ ಒಂದು ತುಪ್ಪ ಸಿದ್ಧ ಆಯಿತು ಅಂತ ಗೊತ್ತಾಗತ್ತೆ. ಇಲ್ಲಿ ನೊರೆ ಬರಲಿಕ್ಕೆ ಶುರುವಾದಾಗ ಅದು ತೈಲ ಸಿದ್ಧ ಆಗಿದೆ ಅಂತ ಹೇಳ್ತಾರೆ. ಹೀಗೆ ಆಯುರ್ವೇದ ನಮ್ಮ ಗ್ರಂಥಗಳಲ್ಲಿ ಹೇಳಿರುವಂತಹ ನಿಯಮಗಳಿಗನುಸಾರವಾಗಿ, ಹಾಗೆಯೇ ನಮ್ಮ ಮಾವನವರೇನು ಕಳೆದ 40 ವರ್ಷಗಳಿಂದ ಇಲ್ಲಿ ಒಂದು ಟ್ರೆಡಿಷ್ನಲ್ ಸಿಸ್ಟಮಲ್ಲಿ ಕೆಲವೊಂದಿಷ್ಟು ಔಷಧಿಯ ಕಾಂಬಿನೇಷನನ್ನು ಏನು ಅವರು ಕಂಡಿಟ್ಕೊಂಡಿದ್ದಾರೆ ಅವರ ಅನುಭೂತ ಯೋಗದಿಂದ, ಅವೆಲ್ಲವುಗಳ ಮಾರ್ಗದರ್ಶನದೊಂದಿಗೆ ನಾವು ಸಸ್ಯ ಸಂಜೀವಿನಿಯಲ್ಲಿ ತಾಜಾ ಗಿಡಗಳನ್ನು ತಂದು ಔಷಧಿಯನ್ನು ತಯಾರಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಈ ಥರ ನೊರೆ ಏನು ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಇದನ್ನು ಫೇನೋದ್ಗಮ ಅಂತ ಹೇಳ್ತಾರೆ. ಸೊ ತೈಲವನ್ನು ನೀವು ಮನೆಯಲ್ಲೇ ಸಿದ್ಧ ಮಾಡಿಕೊಳ್ಳುವಾಗ ತೈಲ ಸಿದ್ಧ ಆಯಿತು ಅಂತ ಹೇಗೆ ಗೊತ್ತಾಗತ್ತೆ? ಆಯುರ್ವೇದದ ತತ್ವ ಸಿದ್ಧಾಂತದ ಪ್ರಕಾರ ಯಥಾ ಫೇನೋದ್ಗಮ ಸ್ಥೈಲೆ, ಹೀಗೆ ತೈಲ ಪಾಕ ಆಯಿತು, ತೈಲ ಸಿದ್ಧ ಆಯಿತು ಅಂತ ಗೊತ್ತಾಗೋದು ತೈಲದಲ್ಲಿ ನೊರೆ ಬರಲಿಕ್ಕೆ ಶುರುವಾದಾಗ.
ಈಗ ಇದನ್ನು ಒಂದು ಬಟ್ಟೆಯಲ್ಲಿ ಶೋಧಿಸ್ಕೊಳ್ಳೋಣ. ನೋಡಿ, ಇದಿಷ್ಟು ಮೆಥಡಾಲಜಿ ಬಿಟ್ಟು ಇನ್ನು ಯಾವುದೇ ರೀತಿಯ ಎಕ್ಸ್ಟ್ರಾ ಪ್ರೊಸೆಸಿಂಗ್ ಇದಕ್ಕೆ ಆಗಿರಲ್ಲ. ಈ ರೀತಿಯಾಗಿ ಶೋಧನ ಆದ ಮೇಲೆ ಇದನ್ನು ತಣಿಸಿ ಬಾಟಲಿಗೆ ಹಾಕಿ ನಿಮ್ಮ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ.
ಅಷ್ಟೇ ಅಲ್ಲದೆ ನಮ್ಮ ಇಲ್ಲಿ ಚಿಕಿತ್ಸೆಗೆ, ಪಂಚಕರ್ಮಕ್ಕೆ, ಔಷಧಿಗಾಗಿ ಕೂಡ ಇದನ್ನು ಬಳಸ್ತೇವೆ. ಇದು ಮುಖ್ಯವಾಗಿ ಜಾಯಿಂಟ್ಗಳಲ್ಲಿ ಪ್ರಾಬ್ಲಮ್ಗಳಿದ್ದಾಗ, ಜಾಯಿಂಟ್ ಪೇನ್ ಇದ್ದಾಗ, ರಕ್ತನಾಳಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಾಗ ಅಥವಾ ಮಾಂಸಖಂಡಗಳಿಗೆ ಸಂಬಂಧಪಟ್ಟಂತೆ ವಾತಜ ದೋಷಗಳಲ್ಲಿ ಇರುವಂತಹ ಸಮಸ್ಯೆಗೆ ಈ ಒಂದು ತೈಲವನ್ನು ಹೊಟ್ಟೆಗೆ ಕೂಡ ಕೊಡ್ತಾರೆ. ಹಾಗೆ ಎಕ್ಸ್ಟರ್ನಲಿ ಥೆರಪಿಗೆ, ಅಪ್ಲಿಕೇಶನ್ಸ್ಗೆ ಕೂಡ ಬಳಕೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದು ನಮ್ಮ ಚರ್ಮದಲ್ಲಿರುವಂತಹ ಡ್ರೈನೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಅತ್ಯಂತ ಸಹಕಾರಿ. ಹಾಗೆಯೇ ಇದನ್ನು ನಾವು ನಮ್ಮ ಹಲವಾರು ರೋಗಗಳಾದಂತಹ ಈಗ ತಲೆನೋವಿದ್ದಾಗ ಅಥವಾ ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಇದ್ದಾಗ, ಪ್ಯಾರಾಲಿಸಿಸ್ ಆದಾಗ, ಮುಖಕ್ಕಷ್ಟೇ ಪಾರ್ಶ್ವವಾಯು ಆದಾಗ ಅಥವಾ ಯಾವುದೇ ರೀತಿಯ ನರಗಳ ಸಂಬಂಧಿ ನೋವುಗಳಿದ್ದಾಗ, epilepsy, schizophrenia, Parkinson's, multiple sclerosis, Alzheimer's, ಹಾಗೆಯೇ ಹೈ BP ಇದ್ದಾಗ ಕೂಡ ಇದನ್ನು ಹೊಟ್ಟೆಗೆ ತೆಗೆದುಕೊಳ್ಳೋದ್ರಿಂದ ನಮ್ಮ ಚಿಕಿತ್ಸೆಯ ಒಂದು ಅಂಗವಾಗಿ ಬಳಕೆ ಆಗತ್ತೆ. ಈ ರೀತಿಯ ಶುದ್ಧವಾದ ಕ್ಷೀರಬಲ ತೈಲವನ್ನು ತಯಾರಿಸೋದನ್ನು ಇವತ್ತು ನಿಮಗೆ ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಧನ್ಯವಾದಗಳು.